ಕಡಿಮೆ ವೆಚ್ಚದಲ್ಲಿ ಮನೆ ಕಟ್ಟುವುದು ಉಚಿತವಾಗಿ ಸಲಹೆ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮವು ಬೀದರ್ನಲ್ಲಿ ಬರುವ 18ರಿಂದ 3 ದಿವಸಗಳ ಕಾಲ ಬೆಳಗ್ಗೆ 8ರಿಂದ ರಾತ್ರಿ 10 ಗಂಟೆವರೆಗೆ ಜೀರಾ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜಿಸಲಾಗಿದೆ ಎಂದು ಕರೆದ ಸುದ್ದಿಗೋಷ್ಠಿಯ ಮುಖಾಂತರ ಇಂಡಿಯನ್ ಬಿಲ್ಡ್ ಕಾಂಕ್ರೀಟ್ ಇನ್ಸ್ಟಿಟ್ಯೂಟ್ನ ಅಧ್ಯಕ್ಷರಾದ ಹೌಶೆಟ್ಟಿ ಪಾಟೀಲ್ ಹಾಗೂ ರವೀಂದ್ರನಾಥ್ ಮೂಳ್ಗೆ ಅವರು ಮಾತನಾಡಿ ತಿಳಿಸಿದರು. ದೇಶದ ಪ್ರಖ್ಯಾತ 75 ಕಂಪನಿಗಳು ವಸ್ತುಗಳು ಪ್ರದರ್ಶನ ಮಾಡಲಿದ್ದಾರೆ. ಆಧುನಿಕ ಕಾಲದಲ್ಲಿ ಕಟ್ಟಡಕ್ಕೆ ಉಪಯೋಗವಾಗುವ ವಸ್ತು ಪ್ರದರ್ಶನ ನಡೆಯಲಿದೆ. ಇದರ ಸದುಪಯೋಗವು ಜನರು ಪಡೆದುಕೊಳ್ಳಬೇಕು. ಅದರ ಅರಿವು ಮೂಡಿಸಿಕೊಂಡು ಭವಿಷ್ಯದಲ್ಲಿ ಬೇಕಾಗುವಂಥ ವಸ್ತುಗಳನ್ನು ಆಯ್ಕೆ ಮಾಡಿ ಮನೆ ನಿರ್ಮಾಣ ಮಾಡುವುದರ ಕುರಿತು ಇಂಜಿನಿಯರ್ಗಳ ಜೊತೆಗೆ ಚರ್ಚೆ ಮಾಡಿ ಆ ವಸ್ತುವಿನ ಮೌಲ್ಯ ತಿಳಿದುಕೊಂಡು ಅದರಂತೆ ತಾವು ಕಟ್ಟಡವನ್ನು ನಿರ್ಮಿಸಿಕೊಳ್ಳಬಹುದು. ಇದೆಲ್ಲವೂ ಉಚಿತವಾಗಿ ತಾವು ತಿಳಿದುಕೊಳ್ಳಬಹುದು ಎಂದು ಹೌಶೆಟ್ಟಿ ಪಾಟೀಲ್, ರವೀಂದ್ರನಾಥ್ ಮೂಳ್ಗೆ ಅವರು ತಿಳಿಸಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜ್ಯೋತಿರ್ಮಯಾನಂದ ಸ್ವಾಮೀಜಿಯವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಸಾಗರ್ ಈಶ್ವರ್ ಖಂಡ್ರೆ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಎಂದು ಕರೆದ ಸುದ್ದಿಗೋಷ್ಠಿಯ ಮುಖಾಂತರ ತಿಳಿಸಿದರು. ಈ ಸಂದರ್ಭದಲ್ಲಿ ಸೋಮಶೇಖರ್ ಪಾಟೀಲ್ ಸೇರಿದಂತೆ ಅನೇಕರು ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಗಳಾಗಿದ್ದರು.
ನಮಸ್ಕಾರ. ಇದೇ ಬರುವ 18, 19, 20ನೇ ತಾರೀಕಿಗೆ ಬೀದರ್ ಕ್ರೆಡಾಯ್ ಹಾಗೂ ICI Bidar centre ವತಿಯಿಂದ ಈ ಒಂದು US communication ಸಹಯೋಗದೊಂದಿಗೆ ರಾಜೋರಿ ಸ್ಟೀಲ್ನ ಪ್ರಾಯೋಜಕತ್ವದಲ್ಲಿ ಬಿಲ್ಟೆಕ್-25ನ್ನು ನಾವು ಈ ಬರುವ 18, 19, 20 ತಾರೀಕು ಜೀರಾ ಫಂಕ್ಷನ್ ಹಾಲ್ನಲ್ಲಿ ಆಯೋಜನೆ ಮಾಡಿದ್ದೇವೆ. ಅದರ ಉದ್ದೇಶ ಏನಂದರೆ, ಎಲ್ಲ ಮಹಾಜನತೆಗೆ ಈ ಒಂದು ಕನ್ಸ್ಟ್ರಕ್ಷನ್ ಬಗ್ಗೆ ಅರಿವು ಮೂಡ. ಬೀದರ್, ಬರೀ ಬೀದರ್ ತಾಲೂಕು ಒಂದೇ ಅಲ್ಲದೆ ಎಲ್ಲ ತಾಲೂಕಿನ ಜನರು ಕೂಡ ಬಂದು ಈ ಒಂದು ಇದರಲ್ಲಿ ವಸ್ತು ಪ್ರದರ್ಶನ ಭಾಗವಹಿಸಿ ಅದರ ಬಗ್ಗೆ ಒಂದು ಲಾಭ ಪಡೆದುಕೊಳ್ಬೇಕಂತ ನಾವು ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಅಪೀಲ್ ಮಾಡ್ತೀನಿ. ಧನ್ಯವಾದ.
ಬೀದರ್ ಮಹಾಜನತೆಗೆ ನಮಸ್ಕಾರ. ನಾನು ರವಿ ಮೂಲ್ಗೆ, ಅಧ್ಯಕ್ಷರು ಕ್ರೆಡೈ ಬೀದರ್. ಕ್ರೆಡೈ ಬೀದರ್ ವತಿಯಿಂದ, ಕ್ರೆಡೈ ಬೀದರ್ ಹಾಗೂ ICI Bidar chapter and US communication ವತಿಯಿಂದ ಇದು ವಸ್ತು ಪ್ರದರ್ಶನ, ಬೃಹತ್ ವಸ್ತು ಪ್ರದರ್ಶನ ಮಾಡ್ತಾಯಿದ್ದೀವಿ, ಕನ್ಸ್ಟ್ರಕ್ಷನ್ ಮಟೀರಿಯಲ್ಸ್. ಹಾಗಾಗಿ ಇದರ ಸದುಪಯೋಗ ಎಲ್ಲರೂ ಬೀದರ್ ಜನ cement, steel, roofing material, tile, switches, electrical lighting ಎಲ್ಲ ಈ ಕನ್ಸ್ಟ್ರಕ್ಷನ್ ಮನೆ ಕಟ್ಟಲಿಕ್ಕೆ ಏನೇನು ಬೇಕು ಎಲ್ಲ ಐಟಮ್ಸ್ ಅಲ್ಲಿ ವಸ್ತು ಪ್ರದರ್ಶನದಲ್ಲಿ ಇಡಲಾಗಿದೆ. ಹಾಗಾಗಿ ಎಲ್ಲರೂ ಬಂದು ಇದನ್ನು ನೋಡ್ಕೋಬೇಕಂತ ಕೇಳ್ಕೊಳ್ತೀನಿ.
ತೋಟದಂತ US communications ಈ ಬಿಲ್ಟೆಕ್ ಎಕ್ಸ್ಪೋ 2025 ಈ ಕ್ರೆಡೈ ಮತ್ತು ಇಂಡಿಯನ್ ಕಾಂಕ್ರೀಟ್ ಆಫ್ ಇನ್ಸ್ಟಿಟ್ಯೂಟ್ ವತಿಯಿಂದ ರಾಜೋರಿ ಸ್ಟೀಲ್ ಇವರ ಪ್ರಾಯೋಜಕತ್ವದಲ್ಲಿ ನಾವು ಈ ಬಾರಿ 3 ದಿನಗಳ ಕಾಲ ನಡೆಸ್ತಾ ಇದ್ದೇವೆ. ನಾಳೆ 18, 19, 20 3 ದಿವಸ ಇರ್ತದೆ. ಈ ಎಕ್ಸಿಬಿಷನ್ ಮಾಡುವ ಉದ್ದೇಶ ಏನಂತಂದರೆ, ಒಂದಕ್ಕೊಂದು ಸಮಾಲೋಚನೆ ಮಾಡಿ ಒಂದು ಗುಣಮಟ್ಟದ ವ್ಯವಸ್ಥಿತವಾಗಿ ಮನೆಗಳು ಮತ್ತು ಕಟ್ಟಡಗಳು ಈಗ ಒಂದು ಸಿಟಿಯಲ್ಲಿ ಅಥವಾ ತಾಲೂಕಲ್ಲಿ ಎಲ್ಲೆಲ್ಲಿ ಅವು ಕಾಣ್ಬರಬೇಕು ಅಥವಾ ಮೂಡಿ ಬರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಯಶಸ್ವಿಯಾಗಿ ಸಾಗಲಿ, ಇದೊಂದು ಯಶಸ್ವಿ ಮಾಡಲಿಕ್ಕೆ ಮಹಾಜನತೆ ಎಲ್ಲ ತಾವೆಲ್ಲ ಸೇರಬೇಕೆಂದು ಈ ಮೂಲಕ ವಿನಂತಿಸ್ತಾ ಇದ್ದೀವಿ.